ಮಹದೇವಪ್ಪ ಯಾದವಾಡ್ ಅಂತವರಿಗೆ ಟಿಕೆಟ್ ನೀಡದಕ್ಕಾಗಿ ಬಿಜೆಪಿ ಪಕ್ಷ ಅಧಿಕಾರದ ಬದಲು ವಿರೋಧ ಪಕ್ಷದ ಸ್ಥಾನದಲ್ಲಿ ಕುಳಿತುಕೊಳ್ಳುವ ಪರಿಸ್ಥಿತಿ ಬಂದಿದೆ ಎಂದು ಕೆಎಲ್ಇ ಕಾರ್ಯಾಧ್ಯಕ್ಷರಾದ ಡಾ ಪ್ರಭಾಕರ್ ಕೋರೆ ಹೇಳಿದರು. ಹೌದು, ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನಲ್ಲಿ ನಡೆದ ಬೆಳಗಾವಿ ಲೋಕಸಭಾ ಚುನಾವಣೆಯಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅವರು ಆಯ್ಕೆಯಾದ ಪ್ರಯುಕ್ತ ಅಭಿನಂದನಾ ಸಭೆಯನ್ನ ರಾಮದುರ್ಗ ಬಿಜೆಪಿ ವತಿಯಿಂದ ಹಮ್ಮಿಕೊಂಡಿದ್ದರು. ಅಭಿನಂದನಾ ಸಮಾರಂಭದಲ್ಲಿ ಕೆಎಲ್ಇ ಸಂಸ್ಥೆಯಲ್ಲಿ ನಲವತ್ತು ವರ್ಷಗಳ ಕಾಲ ಸುದೀರ್ಘವಾಗಿ ಕಾರ್ಯಾಧ್ಯಕ್ಷರಾಗಿ ಸೇವೆಯನ್ನ ಮಾಡುತ್ತಿರುವ ಡಾ ಪ್ರಭಾಕರ್ ಕೋರೆ ಅವರಿಗೂ ಸನ್ಮಾನವನ್ನ ಏರ್ಪಡಿಸಿದ್ದರು. ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಡಾ ಪ್ರಭಾಕರ್ ಕೋರೆ ಅವರು, ಕಳೆದ ವರ್ಷ ನಡೆದ ವಿಧಾನಸಭಾ ಚುನಾವಣೆಯಲ್ಲಿ ಪಕ್ಷ ಮಾಡಿದ ತಪ್ಪಿನಿಂದಾಗಿ ಮಹದೇವಪ್ಪ ಯಾದವಾಡ್ ಅವರಿಗೆ ಟಿಕೆಟ್ ತಪ್ಪಿತು. ಅಷ್ಟೇ ಅಲ್ಲದೆ ಆರು ಬಾರಿ ಶಾಸಕರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ರಾಜ್ಯದ ಮುಖ್ಯಮಂತ್ರಿಗಳಾದ ಜಗದೀಶ್ ಶೆಟ್ಟರ್ ಅವರಿಗೆ ವಿಧಾನಸಭೆಯಲ್ಲಿ ಟಿಕೆಟ್ ತಪ್ಪಿದ್ದರಿಂದ ಬಿಜೆಪಿ ಪಕ್ಷ ಅಧಿಕಾರ ತಪ್ಪಿತು ಎಂದು ಸ್ವಪಕ್ಷದ ತಪ್ಪನ್ನ ಹೇಳಿದರು.
ನಾನು ಕೌನ್ಸಿಲ್ ಒಳಗಿದ್ದಾಗ ಅವ್ರ ಅಸೆಂಬ್ಲಿ ಒಳಗಿದ್ರು. ಇಡೀ ಉತ್ತರ ಕರ್ನಾಟಕದ ಶಕ್ತಿ ತೋರಿಸುವ ವ್ಯಕ್ತಿತ್ವ ಅಂದ್ರೆ ತಮ್ಮ ಬಟ್ಟೆ, ಟೋಪಿಗೆ, ಧೋತ್ರ ಇದನ್ನೆಲ್ಲ ಜೀವಂತ ಇಟ್ಟವ್ರು ಯಾರಿದ್ರೆ ಮಹಾದೇವಪ್ಪನ ಯಾದವ್. ಏನೋ ನಮ್ ದುರ್ದೈವ, ಈ ಸಲ ಸರ್ಕಾರ ಮಾಡ್ಲಿಕ್ಕೆ ಆಗ್ಲಿಲ್ಲ. ಯಾಕೆ ಕಾರಣ ಅಂದ್ರೆ ಮಹಾದೇವಪ್ಪನಂತ ಅವ್ರನ್ನ ದೂರ ಇಟ್ಟರು. ಯಾಕೆ ದೂರ ಇಟ್ಟರು ಅದನ್ನ ಇಲ್ಲಿ ಹೇಳೋದು ಸ್ಟೇಜ್ ಮೇಲೆ ಬೇಡ. ಬಹಳಷ್ಟು ಮಂದಿ ನಮ್ ದೂರ ಇಟ್ಟರು. ಸರ್ಕಾರ ಹೇಳೋನು ಟೈಮ್ ಬಂದಾಗ ಅದನ್ನು ಹೇಳೋನು. ಅವ್ರನ್ನಷ್ಟೇ ಅಲ್ಲ, ತಮ್ಗೆಲ್ಲ ಗೊತ್ತಿದೆ, ಯಾರು ಆರು ಸಲ ಶಾಸಕರಾಗಿ, ಹಿಂದಿನ ಮುಖ್ಯಮಂತ್ರಿಗಳಾಗಿ, ವಿಧಾನ ಪರಿಷತ್ ಅಧ್ಯಕ್ಷರಾಗಿ, ವಿರೋಧ ಪಕ್ಷದ ಅಧ್ಯಕ್ಷ, ವಿರೋಧ ಪಕ್ಷದ ನಾಯಕರಾಗಿ ನಮಗೆಲ್ಲ ಮಾರ್ಗದರ್ಶಿ, ಉತ್ತರ ಕರ್ನಾಟಕದ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದ ವ್ಯಕ್ತಿ ಜಗದೀಶ್ ಶೆಟ್ಟರ್ ಅವರಿಗೂ ಟಿಕೆಟ್ ಕೊಡ್ಲಿಲ್ಲ, ನಮಗೆಲ್ಲ ಗೊತ್ತದ. ಇದು ಯಾಕೆ ಕೊಡ್ಲಿಲ್ಲ, ಅದು ಕೊಡ್ಲಿಲ್ಲ, ಈಗ ಬೇಡ, ಟೈಮ್ ಬಂದಾಗ ಹೇಳ್ತೀವಿ. ದುರ್ದೈವ, ಅದಕ್ಕೆ ಕಳ್ಕೊಂಡು ಸರ್ಕಾರ ಮಾಡ್ಲಿಕ್ಕೆ ಆಗ್ಲಿಲ್ಲ. ಇವತ್ತು ವಿರೋಧ ಪಕ್ಷದೊಳಗೆ ಕೂತಿದ್ದೇವೆ ನಾವು, ಭಾರತೀಯ ಜನತಾ ಪಕ್ಷದವ್ರು. ಅದಕ್ಕೆ ಕಾರಣ ಅಂದ್ರ ಮಹಾದೇವಪ್ಪನಂತ ಅವ್ರನ್ನ ಕೈ ಬಿಟ್ಟದ್ದು.
ಇದು ಒಂದು ಭಾಗ. ಎರಡನೇ ಭಾಗ ನಮ್ದು ಬಹಳ ಅಭಿಮಾನ ಜಗದೀಶ್ ಶೆಟ್ಟರ್ ಅವರು ಮತ್ತು ಅವ್ರಿಗೆ ಅನ್ಯಾಯ ಆದ್ರೂ ಮತ್ತು ನಮ್ಮ ಪಕ್ಷ ಅಭಿಮಾನದಿಂದ ಪಕ್ಷಕ್ಕೆ ನಾವೆಲ್ಲ ಸೇರಿಸ್ಕೊಂಡು, ಅವ್ರು ಬರೋದಿಲ್ಲ, ನಾವೆಲ್ಲ ಸೇರಿಸ್ಕೊಂಡು ಬರ್ತಾ ಇಲ್ಲ. ಸೇರಿಸ್ಕೊಂಡು ಅಷ್ಟೇ ಅಲ್ಲ, ತಾವು ಮಾಡಿದ ಉತ್ತರ ಕರ್ನಾಟಕದ ಜನರಿಗೆ ಈ ಭಾರತೀಯ ಪಕ್ಷ ಭಾರತೀಯ ಜನತಾ ಪಕ್ಷ ಕಟ್ಟಿದ್ದ ಶ್ರೇಯಸ್ಸು ತಮಗೆ ಮತ್ತೊಮ್ಮೆ ಲೋಕಸಭಾ ಸದಸ್ಯರಾಗಿ ಇಲ್ಲಿ ನಮ್ಮ ಜನ ಎಲ್ಲ ಆಶೀರ್ವಾದ ಮಾಡಿದ್ದು ಇದು ಬಹಳ ಮುಖ್ಯ. ಅವರೊಬ್ಬರು ಕಾರ್ಯಕರ್ತ, ಭಾರತೀಯ ಜನತಾ ಪಕ್ಷದ ಕಾರ್ಯ. ಅವರ ಜನಸಂಘ ಇದ್ದಾಗ ಅವರು ಅವರು ಕಾಕ ಅವರು ಇಡೀ ಕರ್ನಾಟಕದಲ್ಲಿ ಒಬ್ಬರೇ ಶಾಸಕರಿದ್ದರು, ಜನಸಂಘ ಶಾಸಕರು, ಅದು ಯಾವುದು ಹುಬ್ಳಿ. ಆ ಪರಂಪರೆಯಿಂದ ಬಂದವರು ಅಂತವ್ರಿಗೆ ಅನ್ಯಾಯ ಆಗೈತೆ, ಮಾದೇವಪ್ಪನ ಅಂತವ್ರ ನಮ್ಮಂತವ್ರಿಗೆ ಅಂತಾರೆ. ನನಗಿಷ್ಟ ಕಳಕಳಿ ಇನ್ನಾದ್ರೆ ಪಕ್ಷದವ್ರ ಮೇಲೆ ಮೇಲಿನವ್ರು ವಿಚಾರ ಮಾಡ್ಬೇಕು. ಸರ್ಕಾರ ಮಾಡೋದಿತ್ತು ಅಂದ್ರೆ ಮಾದೇವಪ್ಪನಂತವ್ರನ್ನ ಏನು ಪಕ್ಷಕ್ಕ, ಯಾಕಂದ್ರೆ ನಾನು ನೋಡಿದ್ದೇನೆ ಮಾದೇವಪ್ಪನ ಸ್ವತಃ ನೋಡಿದ್ದೇನೆ, ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೇನೆ. ನಾನು ಲೋಕಸಭಾಕ್ಕೆ ನಿಂತಿದ್ದೆ ಇಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತಾರಲ್ಲಿ, ಬಹುತೇಕ ಇಲ್ಲಿ ಯಾರಿಗೆ ನೆನಪು ಇರ್ಕಿಲ್ಲ. ಮಾದೇವಪ್ಪನ ನಮ್ಮ ವಿರುದ್ಧ ಇದ್ರ ನಾ ಕಾಂಗ್ರೆಸ್ ಪಕ್ಷದಾಗಿದ್ದೆ. ಅದಕ್ಕೆ ನಾನು ವಿರುದ್ಧ ನಾಲ್ಕುನೂರು ಮಂದಿ ನಿಂತಿದ್ರೆ ಎಷ್ಟು, ಎರಡು ತಿಂಗಳು ಇಲೆಕ್ಷನ್ ಪೋಸ್ಟ್ಪೋಂಡ್ ಆಯ್ತು. ಮೂರು ಮಂದಿ ಪ್ರಧಾನಮಂತ್ರಿಗಳಾದ್ರು, ಆಯ್ತು ನಂದು ಇಲೆಕ್ಷನ್ ಆಯ್ತು. ಆ ಕಾಲದಾಗ ಆ ಕಾಲದಲ್ಲಿ ನನ್ನ ರಾಜ್ಯ ಇಲ್ಲಿ ನಮ್ದು ನನ್ನ ಸಂಪರ್ಕ ಸಂಬಂಧ ಏನು ಮಾದೇವಪ್ಪನ ಅವ್ರು ಜನತಾದಳದಾಗಿದ್ರು.